ನಿಜವಾದ ಆಧ್ಯಾತ್ಮಿಕ ಪ್ರಭಾವ ಅಂದ್ರೆ ಏನು? ಹೀಗಿರುತ್ತೆ. ಇದರ ಬಗ್ಗೆ ಒಂದು ಸಣ್ಣ ನೋಟ ಇಲ್ಲಿದೆ ನೋಡಿ. ಸರಿ, ನಾವು ಒಂದು ತಿಮೋತಿ ನಾಲ್ಕು ಮತ್ತೆ ಲೂಕ ಏಳನ್ನ ನೋಡ್ತಾ ಇದ್ದೀವಿ. ನೋಡಿ, ಲೋಕ ಹೇಳೋ ಹಾಗೆ ಅಧಿಕಾರದಿಂದ, ಸ್ಥಾನಮಾನದಿಂದ ಪ್ರಭಾವ ಬರಲ್ಲ. ಆದರೆ ಪ್ರಾಮಾಣಿಕತೆಯಿಂದ, ನಮ್ಮ ಅಗತ್ಯಗಳನ್ನ ಒಪ್ಕೊಳ್ಳೋದ್ರಿಂದ ನಿಜವಾದ ಶಾಶ್ವತವಾದ ಪ್ರಭಾವ ಹೇಗೆ ಬರುತ್ತೆ ಅಂತ ಈ ಭಾಗಗಳು ನಮಗೆ ತೋರಿಸ್ತಾವೆ. ಇದು ಬರೀ ಹೊರಗಿನ ತೋರಿಕೆ ಅಲ್ಲ, ಒಳಗಿನ ಸತ್ಯ. ನಿಜವಾದ ಪ್ರಭಾವ ಅನ್ನೋದು ಗೋಚರವಾದ ನಂಬಿಕೆಯಿಂದ ಬರೋದು. ಒಂದು ತಿಮೋತಿ ನಾಲ್ಕರಲ್ಲಿ ಪೌಲ ಯುವ ತಿಮೋತಿಗೆ ಇದನ್ನೇ ಹೇಳೋದು, ನಿನ್ನ ಮಾತು, ನಡತೆ, ಪ್ರೀತಿ, ನಂಬಿಕೆ, ಶುದ್ಧತೆ ಇದರಲ್ಲೆಲ್ಲ ಒಂದು ಮಾದರಿಯಾಗಿರುವಂತ, ಆಗ ಯಾರೂ ನಿನ್ನ ಚಿಕ್ಕ ವಯಸ್ಸನ್ನ ಕಡೆಗಣಿಸಲ್ಲ. ಅಂದ್ರೆ ನಿಮ್ಮ ನಂಬಿಕೆ ಬರೀ ಮಾತಲ್ಲಿರಬಾರ್ದು, ಅದು ಬೇರೆಯವರು ನೋಡೋ ಹಾಗೆ, ಅನುಭವಿಸೋ ಹಾಗೆ ಇರಬೇಕು. ಎರಡನೇದಾಗಿ ಇದನ್ನ ಅರ್ಥ ಮಾಡ್ಕೊಳ್ಳಿ, ಇದು ತುಂಬಾನೇ ವೈಯಕ್ತಿಕವಾದ ನಂಬಿಕೆಯ ವಿಷಯ. ಲೂಕಾ ಏಳರಲ್ಲಿ ಆ ಪಾಪಿ ಅಂತ ಕರೆಸ್ಕೊಂಡ ಮಹಿಳೆಗೆ ಸಮಾಜದಲ್ಲಿ ಯಾವ ಸ್ಥಾನನೂ ಇರಲಿಲ್ಲ ಅಲ್ವಾ? ಆದ್ರೆ ಯೇಸುವಿನಿಂದ ಕ್ಷಮೆ ಸಿಕ್ಕಿದೆಯಲ್ಲ, ಆ ಅನುಭವ ಅವಳಲ್ಲಿ ವೈಯಕ್ತಿಕ ನಂಬಿಕೆಯನ್ನ ಹುಟ್ಟುಹಾಕಿತ್ತು. ಅವಳ ಕಣ್ಣೀರು, ತನ್ನ ಕೂದಲಿಂದ ಯೇಸುವಿನ ಪಾದ ಒರೆಸಿದ್ದು, ಇದೆಲ್ಲ ಅವಳಿಗೆ ಸಿಕ್ಕಿದ ಕ್ಷಮೆಗಾಗಿ ಇದ್ದ ಒಂದು ದೊಡ್ಡ ಕೃತಜ್ಞತೆಯ ಪ್ರತಿಕ್ರಿಯೆ ಅಷ್ಟೇ. ಅದರಿಂದ ಪ್ರೀತಿ ಹುಟ್ಟಿದ್ದು. ಯೇಸು ಹೇಳಿದ ಹಾಗೆ ಯಾರಿಗೆ ಹೆಚ್ಚು ಕ್ಷಮಿಸಲಾಗಿದೆಯೋ ಅವರು ಹೆಚ್ಚು ಪ್ರೀತಿಸ್ತಾರೆ. ಈ ಥರದ ನಂಬಿಕೆ ಇದೆಯಲ್ಲ, ಇದು ಪರಿವರ್ತನೆ ತರುತ್ತೆ ಮತ್ತು ಇದು ಹರಡುತ್ತೆ ಕೂಡ. ತಿಮೋತಿಯ ಮಾದರಿ ಜೀವನ ಅವನನ್ನು ಕೇಳುವರನ್ನು ರಕ್ಷಿಸುತ್ತೆ ಅಂತ ಪೌಲ ಹೇಳ್ತಾನೆ. ಆ ಮಹಿಳೆಯ ನಂಬಿಕೆಯ ಪ್ರದರ್ಶನ ನೋಡಿ ಎರಡು ಸಾವಿರ ವರ್ಷಗಳಿಂದ ಒಂದು ಶಕ್ತಿಯುತ ಸಾಕ್ಷಿಯಾಗಿ ನಿಂತಿದೆ. ಅಂದ್ರೆ ಕ್ರಿಸ್ತನಲ್ಲಿ ನಿಮ್ಮ ವೈಯಕ್ತಿಕ ಬೆಳವಣಿಗೆಯೇ ಬೇರೆಯವರಿಗೆ ಜೀವ ಕೊಡುವ ಒಂದು ಸಾರ್ವಜನಿಕ ಸಾಕ್ಷಿಯಾಗುತ್ತೆ. ಸೊ ಒಟ್ಟಾರೆಯಾಗಿ ಹೇಳೋದಾದ್ರೆ, ನಮ್ಮ ಬಲಹೀನತೆಯನ್ನು ನಾವು ಒಪ್ಕೊಂಡು ಯೇಸುವಿನ ಕ್ಷಮೆಯನ್ನು ಸ್ವೀಕರಿಸಿ ಆ ಕೃತಜ್ಞತೆಯನ್ನ ನಮ್ಮ ದಿನನಿತ್ಯದ ಜೀವನದಲ್ಲಿ ತೋರಿಸಿದಾಗ ಮಾತ್ರನೇ ನಿಜವಾದ ಆತ್ಮವನ್ನ ರಕ್ಷಿಸೋ ಪ್ರಭಾವ ಸಾಧ್ಯವಾಗೋದು.
ಪ್ರಿಯರೇ, ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಪ್ರತಿದಿನ ದೇವರ ವಾಕ್ಯವನ್ನು ಆಲಿಸುತ್ತಾ ಅದನ್ನು ಇತರರೊಂದಿಗೆ ಹಂಚಿಕೊಳ್ಳಲು ನಮಗೆ ನೆರವಾಗಿರಿ. ಧನ್ಯವಾದಗಳು.